ಕೆಪಿಸಿಸಿ ವಕ್ತಾರ Aayanur Manjunatha ಆರೋಪಗಳಿಗೆ ಮಾಜಿ ಎಂಎಲ್ಸಿ Rudregowda ತಿರುಗೇಟು ಕೊಟ್ಟಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, 2011ರ ಪ್ರಕರಣವನ್ನ ಈಗ ತೆಗೆದುಕೊಂಡು ಕುಳಿತಿದ್ದಾರೆ. MUDA ರೀತಿ ಇಲ್ಲಿ ಏನೋ ನಡೆದಿದೆ ಅಂತ ತೋರಿಸೋಕೆ ಹೊರಟಿದ್ದಾರೆ. ಅದಕ್ಕೆ ಎಲ್ಲಾ ದಾಖಲೆಗಳು ಇವೆ ಎಂದು ತಿರುಗೇಟು ಕೊಟ್ಟ ಅವರು, ಚನ್ನಬಸಪ್ಪನವರ ಆಯ್ಕೆ ವೇಳೆ ಏನೆಲ್ಲ ಆಯಿತು ಗೊತ್ತಿದೆ, ಪಕ್ಷ ತೆಗೆದುಕೊಂಡ ನಿರ್ಧಾರವದು ಎಂದು Rudregowda ಹೇಳಿದರು.
ವಿಶೇಷವಾಗಿ ಅವರ ಆಪಾದನೆ ಇರೋದು MUDA ಥರ ಇಲ್ಲೂ ನಡೆದುಬಿಟ್ಟಿದೆ, ಇದನ್ನು ನಾವು shivamogga ಕ್ಕೂ ಪಾದಯಾತ್ರೆ ಹೊರಡಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅದಕ್ಕೀಗ ಸಂಸದರು ಉತ್ತರ ಕೊಟ್ಟಿದ್ದಾರೆ. ಸಾಕಷ್ಟು ಡಾಕ್ಯುಮೆಂಟ್ಸು ಕೂಡ ಇದೆ, ಅದಕ್ಕೆ ಆಧಾರ ಇದೆ. ಈಗ 12/2011ರ ವಿಷಯ ಅದು, ಅದನ್ನು ಈಗ ತಕ್ಕಂಡು ಕೂತ್ಕೊಂಡಿದ್ದಾರೆ. ಅದು ಉದ್ದೇಶ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಆ ಸಂದರ್ಭ ಬಂದಾಗ ಮತ್ತೆ ಮಾತಾಡ್ಬೋದು.
ಅಲ್ಲ, ಸಂದರ್ಭ ಬಂದಿದ್ದು ಮಾತಾಡ್ಬಿಡಿ.
ಈಗ ಉದಾಹರಣೆಗೆ ಚನ್ನಬಸಪ್ಪನವರು ನಮ್ಮ ಕ್ಷೇತ್ರದಲ್ಲಿ ಶಾಸಕರಾದರು, ಏನೆಲ್ಲ ಚರ್ಚೆಗಳು ನಡೀತು ನೀವು ನೋಡಿದ್ದೀರ ಮಾಧ್ಯಮದವರು. ಈಗ ಹಾಗಾಗಿ ಯಾರೋ ತಂದರು ಅವ್ರನ್ನ ಕೂರಿಸಿದ್ರು ಅಂತ ಹೇಳಿ ನಾವು ಕತೆ ಕಟ್ಟೋಕ್ಕಾಗೋದಿಲ್ಲ. ಪಕ್ಷ ಯಾರನ್ನು ಚುನಾಯಿಸುತ್ತೆ, ಯಾರನ್ನು ಅಭ್ಯರ್ಥಿ ಅಂತ ಘೋಷಣೆ ಮಾಡುತ್ತೆ, ಅವರು ಸ್ಪರ್ಧೆ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಏನೋ ನಾವು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೋದು ಬೇಡ, ಎಲ್ಲ ಸರಿಯಾಗಿ ನಡೀತಾ ಇದೆ. ಯಾರು ಆ ಸಂದರ್ಭದಲ್ಲಿ ಆಯ್ಕೆ ಆಗುವಂಥ ಒಂದು ಶಕ್ತಿ ಇತ್ತು ಅಂಥವ್ರನ್ನ ಆ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಕ್ಲಿಯರ್. ಯಾರು ಅವರ ಆಪಾದನೆ ಇರೋದು MUDA ಥರ ಇಲ್ಲೂ ನಡೆದುಬಿಟ್ಟಿದೆ, ಇದನ್ನು ನಾವು shivamogga ಕ್ಕೂ ಪಾದಯಾತ್ರೆ ಹೊರಡಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅದಕ್ಕೀಗ ಸಂಸದರು ಉತ್ತರ ಕೊಟ್ಟಿದ್ದಾರೆ. ಸಾಕಷ್ಟು ಡಾಕ್ಯುಮೆಂಟ್ಸು ಕೂಡ ಇದೆ, ಅದಕ್ಕೆ ಆಧಾರ ಇದೆ. ಈಗ 12/2011ರ ವಿಷಯ ಅದು, ಅದನ್ನು ಈಗ ತಕ್ಕಂಡು ಕೂತ್ಕೊಂಡಿದ್ದಾರೆ. ಅದು ಉದ್ದೇಶ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಆ ಸಂದರ್ಭ ಬಂದಾಗ ಮತ್ತೆ ಮಾತಾಡ್ಬೋದು.
ಅಲ್ಲ, ಸಂದರ್ಭ ಬಂದಿದ್ದು ಮಾತಾಡ್ಬಿಡಿ.
ಈಗ ಉದಾಹರಣೆಗೆ ಚನ್ನಬಸಪ್ಪನವರು ನಮ್ಮ ಕ್ಷೇತ್ರದಲ್ಲಿ ಶಾಸಕರಾದರು, ಏನೆಲ್ಲ ಚರ್ಚೆಗಳು ನಡೀತು ನೀವು ನೋಡಿದ್ದೀರ ಮಾಧ್ಯಮದವರು. ಈಗ ಹಾಗಾಗಿ ಯಾರೋ ತಂದರು ಅವ್ರನ್ನ ಕೂರಿಸಿದ್ರು ಅಂತ ಹೇಳಿ ನಾವು ಕತೆ ಕಟ್ಟೋಕ್ಕಾಗೋದಿಲ್ಲ. ಪಕ್ಷ ಯಾರನ್ನು ಚುನಾಯಿಸುತ್ತೆ, ಯಾರನ್ನು ಅಭ್ಯರ್ಥಿ ಅಂತ ಘೋಷಣೆ ಮಾಡುತ್ತೆ, ಅವರು ಸ್ಪರ್ಧೆ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಏನೋ ನಾವು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೋದು ಬೇಡ, ಎಲ್ಲ ಸರಿಯಾಗಿ ನಡೀತಾ ಇದೆ. ಯಾರು ಆ ಸಂದರ್ಭದಲ್ಲಿ ಆಯ್ಕೆ ಆಗುವಂಥ ಒಂದು ಶಕ್ತಿ ಇತ್ತು ಅಂಥವ್ರನ್ನ ಆ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಹೇಳ್ತಾರೆ.